ನನ್ನ ಹೆಸರು ಶಂಕರ್ ಅಂಥೇಳಿ. ನಾವು ಮೂಲತಃ ಚಿತ್ರದುರ್ಗದವರೇ. ನನ್ನ ಮಗಳು ಗ್ರೀಷ್ಮಾ ಅಂತ ಆಟ ಆಡ್ಕೊತ ಆಟ ಆಡ್ಕೊತ ಒಂದು ಉಂಗುರ ತೊಗೊಂಡಿದ್ದಾಳೆ. ಅದು ಆರ್ಟಿಫಿಷಿಯಲ್ ಉಂಗುರ. ಅವಳು ಆಟ ಆಡ್ಕೊತ ಹಿಂಗೆ ಅಂಗತ ಮಲ್ಕೊಂಡು ನುಂಗ್ಬಿಟ್ಲು. ನುಂಗ್ ತಕ್ಷಣ ನಾವೇನು ಮಾಡಿದ್ವಿ, ನುಂಗಿದ್ಲು ಅಂತ ಹೇಳಿ ಹೇಳಿದ್ಲು. ನಾವು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಟ್ವಿ, ಮುಂದೆ ಉಲ್ಟಾ ಎಲ್ಲ ಮಾಡಿದ್ವಿ, ಬರಲಿಲ್ಲ. ವಾಮಿಟ್ ಮಾಡಿಸಿದ್ವಿ, ಬರಲಿಲ್ಲ. ಎಕ್ಸ್ರೇ ಮಾಡಿದಾಗ ಸ್ಟಮಕ್ಕಲ್ಲಿ ಹೋಗಿತ್ತು. ಸ್ಟಮಕ್ ಆದಮೇಲೆ ಮತ್ತೆ ತಿರುಗಿ ದಿವಸ ಬರ್ರಿ, ಅದು 24 ಅವರ್ಸ್ ಆಗುತ್ತೆ. ಡಾಕ್ಟರು 2 ಅವರ್ಸ್ ಆದಮೇಲೆ ಈ ವಿಚಾರ ಹೇಳಿದ್ರು. 24 ಅವರ್ಸಲ್ಲಿ ಮೋಷನಲ್ಲಿ ಬರಬಹುದು ಅಥವಾ 48 ಅವರ್ಸಲ್ಲಾದ್ರೂ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳಿಬಿಟ್ಟು ದಿನ ನಾವೇನು ಮಾಡ್ತಾಯಿದ್ವಿ, ದಿನ ಹೋಗಿ ಎಕ್ಸ್ರೇ ತೆಗ್ಸೋದು ಮತ್ತು ಮೋಷನ್ನು ಬಂದಾಗ ಹೊರಗಡೆ ಕೂರಿಸ್ಕೊಂಡು ಚೆಕ್ ಮಾಡ್ತಾಯಿದ್ವಿ. ಆದ್ರೂ ಬರ್ತಾಯಿಲ್ಲ. ಊಟ ಎಲ್ಲ ಚೆನ್ನಾಗಿ ಮಾಡೋಳು, ಎಲ್ಲ ಚೆನ್ನಾಗೇ ಇದ್ಲು, ಆಟ ಆಡ್ಕೊತ ಚೆನ್ನಾಗೇ ಇದ್ಲು. ನಮಗೆ ಟೆನ್ಷನ್ ಆಗಿರೋದು ಪೇರೆಂಟ್ಸಿಗೆ. ಹಾಗಾಗಿ ನಾವೇನು ಮಾಡಿದ್ವಿ, 4ನೇ ದಿವಸ ಹೋಗಿ 5ನೇ ಎಕ್ಸ್ರೇ ತೆಗ್ಸಿದ್ವಿ. ಆದ್ರೂ ಸೇಮ್ ಅದು ದೊಡ್ಡ ಕರಳಲ್ಲಿ ಸಿಕ್ಕಾಕೊಂಡಿದೆ. ಅಲ್ಲಿ ಇರ್ತಕ್ಕಂಥ ಡಾಕ್ಟ್ರುಗಳು ಸಜೆಸ್ಟ್ ಮಾಡಿದ್ರು, ಇದು ಕೊಲೊನೋಸ್ಕೋಪಿ ಮಾಡಬೇಕಾಗಬಹುದು ಅಥವಾ ಸರ್ಜರಿ ಮಾಡಬೇಕಾಗುತ್ತೆ ಅಂತಂದು ಹೇಳ್ಬಿಟ್ಟು ಹೇಳಿದಾಗ ನಮಗೆ ಭಯ ಆಯಿತು. ಹಂಗಾಗಿ ಮತ್ತೆ ಇನ್ನು ಕೆಲವರು ಡಾಕ್ಟರ್ಸ್ ಏನು ಮಾಡಿದ್ರು, ಇದು ನಂಜಪ್ಪ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಕೊಲೊನೋಸ್ಕೋಪಿ ಚಿಕ್ಕ ಮಕ್ಳದಿದೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸಜೆಸ್ಟ್ ಮಾಡಿದಾಗ ನಾವು ಇಮಿಡಿಯೇಟ್ ಏನು ಮಾಡಿದ್ವಿ, ಅಲ್ಲಿದ್ದ ರಿಪೋರ್ಟೆಲ್ಲ ತಗೊಂಡು ಹೋದ್ಮೇಲೆ ಅಲ್ಲಿ ಡಾಕ್ಟರ್ ಶಿವರಾಜ್ ಸರ್ ಅಂತ ಹೇಳಿಬಿಟ್ಟು ಅವರು ನಮಗೆ ತುಂಬ ಚೆನ್ನಾಗಿ ಆತ್ಮೀಯತೆಯಿಂದ ನೋಡಿಕೊಂಡು ಮಗಳಿಗೇನಾಯಿತು ಮತ್ತು ಅವಳಿಗೆ ಸ್ಪಂದಿಸೋ ರೀತಿಯಲ್ಲೇ ಟ್ರೀಟ್ಮೆಂಟ್ ಕೊಟ್ಟರು.
ಈ ಪೇಷಂಟು ಬೈ ಮಿಸ್ಟೇಕ್ ಆಗಿ ಒಂದು ರಿಂಗ್ನ ನುಂಗಿದ್ರು. ನುಂಗ್ಬಿಟ್ಟು ಆಲ್ಮೋಸ್ಟ್ 2-3 ಡೇಸ್ ಆಗಿತ್ತು. ಆದರೂ ಸಹ ಅದು ಎಕ್ಸ್ರೇಯಲ್ಲಿ ಅದು ಹೊಟ್ಟೆಯಿಂದ ಕರ್ಲಿಗೆ, ಸಣ್ಣ ಕರ್ಲಲ್ಲಿ ಹೋಗಿ ಸಣ್ಣ ಕರ್ಲು ಮತ್ತು ದೊಡ್ಡ ಕರ್ಲು ಮಧ್ಯೆ ಒಂದು ವ್ಯಾಲ್ವ್ ಇರುತ್ತೆ, ಐಲೋಸಿಕಲ್ ವ್ಯಾಲ್ವ್ ಅಂತ. ಆ ಐಲೋಸಿಕಲ್ ವ್ಯಾಲ್ವ್ ಮಧ್ಯೆ ಸಿಕ್ಕಿಬಿದ್ದಿತ್ತು. ಅದು ಸಿಕ್ಕಿಬಿದ್ದಿದ್ದರಿಂದ ಅದು ಮುಂದೆ ಹೋಗ್ತಿರ್ಲಿಲ್ಲ. ಸೊ ಈ ಥರ ಸಿಚುವೇಶನ್ ಇದ್ದಾಗ ಇದರ ನಾವು ಆಪ್ರೇಷನ್ ಆದರೂ ಮಾಡಿ ತೆಗಿಬೇಕು ಅಥವಾ ಕೊಲೊನೋಸ್ಕೋಪಿ ಅಂತ ಮಾಡ್ತೀವಿ, ಅದರಿಂದ ತೆಗಿಬೇಕು. ಕೊಲೊನೋಸ್ಕೋಪಿಯಲ್ಲಿ ಮೋಷನ್ ಮಾಡೋ ಜಾಗದಲ್ಲಿ ಕ್ಯಾಮ್ರಾ ಹಾಕ್ಬಿಟ್ಟು ಆ ದೊಡ್ಡ ಕರ್ಲಿಂದ ಹೋಗ್ಬಿಟ್ಟು ಅಲ್ಲಿ IC valve reach ಆಗಿ ಅಲ್ಲಿಂದ ಒಂದು ಫಾರಿನ್ ಬಾಡಿ ಹೋಲ್ಡಿಂಗ್ ಫೋರ್ಸೆಪ್ಸ್ ಅಂತ ಕರಿತೀವಿ ನಾವು. ಆ ಫಾರಿನ್ ಬಾಡಿ ಹೋಲ್ಡಿಂಗ್ ಫೋರ್ಸೆಪ್ಸಿಂದ ಅದನ್ನ ತೆಗಿಬೋದು ವಿತೌಟ್ ಎನಿ ಸರ್ಜರಿ. ಲೈಕ್ ಈ ಪೇಷಂಟಲ್ಲಿ ಮಾಡ್ದಂಗೆ ಅದನ್ನು ನಾವು ತೆಗಿಬೋದು.
ಭಾಳ ಟೆನ್ಷನಲ್ಲಿದ್ವಿ ನಾವೂ. ಒಂದು 4-5 ದಿವಸ ತುಂಬಾ ಟೆನ್ಷನ್ ಆಗಿತ್ತು. ಆಮೇಲೆ ಅವ್ರು ಟ್ರೀಟ್ಮೆಂಟ್ ಮಾಡಿ ತೆಗೆದ್ರು, ನಮಗೆ ಭಾಳ ಸಂತೋಷ ಆಯಿತು. ಆಮೇಲೆ ಹಾಸ್ಪಿಟ್ಲು ತುಂಬ ಸುಸಜ್ಜಿತವಾಗಿದೆ, ಪ್ರತಿಯೊಂದು ಸೌಕರ್ಯ ಕೊಟ್ಟು ಇದು ಮಾಡೋದು. ಆಮೇಲೆ ಎಲ್ಲ ಇನ್ಶೂರೆನ್ಸ್ ಕವರ್ ಮಾಡೋ ಥರನೂ ಇದೆ. ಆಮೇಲೆ ಅವರು ನಾರ್ಮಲಾಗೂ ಕ್ಯಾಶು ಕೊಟ್ಟು ಮಾಡೋ ಹಂಗೆ ವ್ಯವಸ್ಥೆನೂ ಮಾಡಿದರು. ನಿಮ್ಗೆ ಯಾವುದು ಬೇಕೋ ಅದು ಚೂಸ್ ಮಾಡಿಕೊಡ್ರಿ ಅಂತ ಹೇಳಿದ್ರು. ನಾವು ಅದೇ ಪ್ರಕಾರ ನಾವು ಹೋದ್ವಿ. ತುಂಬ ಚೆನ್ನಾಗಿ ನೋಡ್ಕೊಂಡು ಅಲ್ಲಿ ಸಿಬ್ಬಂದಿ ಆಗಿರ್ಬೋದು, ಆಮೇಲೆ ಆಫೀಸ್ ಸ್ಟಾಫ್ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ನಮಗೆ ಸಹಕಾರ ಕೊಟ್ಟರು. 24 ಅವರ್ಸಲ್ಲಿ ನಮಗೆ ಡಿಸ್ಚಾರ್ಜು ಮಾಡಿ ಕಳಿಸಿದ್ರು.